bjp ರಾಜ್ಯಾಧ್ಯಕ್ಷ ರೇಸ್ ಹಿಂದಿದೆ mega game plan. B Y ವಿಜಯೇಂದ್ರಗೆ ಸ್ಥಾನ ತಪ್ಪಿಸೋಕೆ ದೊಡ್ಡ ಷಡ್ಯಂತ್ರವೇ ನಡೆದಿದೆ. ದೊಡ್ಡ ಷಡ್ಯಂತ್ರ ನಡೆದಿತ್ತಂತೆ ಬಿ.ವೈ. ವಿಜಯೇಂದ್ರಗೆ ಸ್ಥಾನ ತಪ್ಪಿಸೋದಕ್ಕೆ. yediyurappa ಅವರಿಂದ ಬೆಳೆದವರಿಂದಲೇ ಭಾರೀ ಕುತಂತ್ರ ನಡೀತಾ ಇದೆ. ಆಗಸ್ಟ್ ತಿಂಗಳಲ್ಲಿ ಹೈಕಮಾಂಡ್ ಭೇಟಿ ಮಾಡಿದ ವಿರೋಧಿ ಬಣ. ಹೈಕಮಾಂಡ್ನ ಯಾವ ನಿರ್ಧಾರಕ್ಕೂ ಒಪ್ಪದೆ ನಾಯಕರು ಹಠಕ್ಕೆ ಬಿದ್ದಿದ್ದಾರಂತೆ. vijayendra ವಿರುದ್ಧ ಜೋಡೆತ್ತುಗಳಾದ್ರ ರೆಬೆಲ್ಸ್ ಮತ್ತು ತಟಸ್ಥ ಲೀಡರ್ಸ್. ಇವೆಲ್ಲ ಸಂಕಷ್ಟ ಎದುರಿಸಿ ಪಟ್ಟ ಗಿಟ್ಟಿಸಿಕೊಂಡೇ ಬಿಡ್ತಾರ vijayendra ಅವರು? ರಾಜ್ಯ bjpಯಲ್ಲಿ ಸೆಪ್ಟೆಂಬರ್ ಕ್ರಾಂತಿ ನಡೆದೇ ಬಿಡುತ್ತಾ ಅನ್ನೋ ಪ್ರಶ್ನೆ. ಇನ್ನು vijayendra ಗೆ ತಪ್ಪಿಸಿ ಕೇಂದ್ರ ಸಚಿವರನ್ನ ಕಣಕ್ಕಿಳಿಸುವಂತ ಸಾಧ್ಯತೆಯೂ ಕೂಡ ಎದ್ದು ಕಾಣಿಸ್ತಾ ಇದೆ. ಗೊತ್ತಿಲ್ಲ, ಏನು ಬೇಕಾದರೂ ಆಗ್ಬೋದು. ರಾಜ್ಯ bjpಯ ವಲಯದಲ್ಲಿ ಬಹಳಷ್ಟು ವಿರೋಧ ಅಂತೂ ಇದ್ದೇ ಇದೆ. ಬಿ.ವೈ. ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿಬಾರದು ಅನ್ನೋ ನಿಟ್ಟಿನಲ್ಲಿ ಈ ಹಿಂದೆ ಒಂದು ಆ ಅಂದ್ರೆ ಯತ್ನಾಳ್ ಬಣ ಅಂತ ಹೇಳಿ ನಾವು ಕರಿತಾ ಇದ್ವಿ ಅದನ್ನ. ಯತ್ನಾಳ್ ಅವರು ಈಗಾಗಲೇ ಉಚ್ಚಾಟನೆಗೆ ಆಗಿದ್ದಾರೆ. ಇನ್ನು ಕೇಂದ್ರ ಸಚಿವರೊಬ್ಬರಿಗೆ ಪಟ್ಟ ಕಟ್ಟುವಂತೆ ಆಫರ್ ಇಟ್ಟ ವಿರೋಧಿ ಪಡೆ. ಲಿಂಗಾಯತ ಮತ್ತು ಪ್ರಭಾವಿ ಪರ ಲಾಬಿ ಮಾಡಿದ vijayendra ವಿರೋಧಿಗಳು. ಅವರು ಒಪ್ಪದೇ ಇದ್ದಲ್ಲಿ ನಮ್ಮಲ್ಲಿ ಒಬ್ಬರಿಗೆ ಅವಕಾಶ ಕೊಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. vijayendra ವಿರೋಧಿ ಪಡೆಯ ನೋಡಿ ನಡೆಯನ್ನ ನೋಡಿ ಹೊಸ ಪರೀಕ್ಷೆಯನ್ನ ನಡೆಸಿದ ಹೈಕಮಾಂಡ್. ಆಗಸ್ಟ್ನಲ್ಲಿ ಭೇಟಿ ಮಾಡಿದ ನಾಯಕರಿಗೆ ಹೈಕಮಾಂಡ್ ಇಟ್ಟಂತ ಪ್ರಶ್ನೆಗಳೇನು? ಲಾಬಿ ಮಾಡಿದ ನಾಯಕರ ಸಾಮರ್ಥ್ಯ ಪರೀಕ್ಷೆ ಮಾಡಿದೆ ಹೈಕಮಾಂಡ್. ಹೈಕಮಾಂಡ್ ಮುಖಾಮುಖಿ ಪ್ರಶ್ನೆಗೆ vijayendra ವಿರೋಧಿ ಬಣ ತಬ್ಬಿಬ್ಬಾಗಿ ಹೋಗಿದೆ. ವಿರೋಧಿ ಬಣಕ್ಕೆ ಹೈಕಮಾಂಡ್ ಕೇಳಿದ ಪ್ರಶ್ನೆಗಳೇನು ಗೊತ್ತಾ? ಹಾಗಾದ್ರೆ ಕೇಂದ್ರ ಸಚಿವರೊಬ್ಬರಿಗೆ ಪಟ್ಟ ಕಟ್ಟುವಂತೆ ಆಫರ್ ಇಟ್ಟಿದೆ ವಿರೋಧಿ ಪಡೆ, ಬೇಡಿಕೆಯನ್ನ ಇಟ್ಟಿದೆ. ಲಿಂಗಾಯತ ಮತ್ತು ಪ್ರಭಾವಿ ಪರ ಲಾಬಿ ಮಾಡಿದೆ vijayendra ಅವರ ವಿರೋಧಿ ಬಣ. ಅವರು ಒಪ್ಪದೇ ಇದ್ದಾಗ ನಮ್ಮಲ್ಲಿ ಒಬ್ಬರಿಗೆ ಅವಕಾಶ ಕೊಡಿ ಅಂತ ಮನವಿಯನ್ನ ಮಾಡಿಕೊಂಡಿದೆ. ಹಾಗಾದ್ರೆ ಹೈಕಮಾಂಡ್ ಪ್ರಶ್ನೆಗಳು ಏನು? ನಿಮಗೆ ಜಾತಿ ಬಲ ಇದೆಯಾ? ಅಂದ್ರೆ vijayendra ಅವರು ಬೇಡ, ಬೇರೆಯವ್ರಿಗೆ ಕೊಡಿ ಅಂತ ಕೇಳಿದಾಗ ನಿಮಗೆ ಜಾತಿ ಬಲ ಇದೆಯಾ, ಹಣ ಬಲ ಇದೆಯಾ ಅಂತ ಹೇಳಿ ಹೈಕಮಾಂಡ್ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಮಾಡಿದ್ದಾರೆ. ಜೊತೆಗೆ ಸಂಘಟನೆಯ ಬಲ ನಿಮಗಿದೆಯಾ? ನೀವ್ ಯಾರು ಹೇಳ್ತಾ ಇದ್ದೀರೋ ಅವ್ರಿಗಿದೆಲ್ಲ ಇದೆಯಾ? ಚುನಾವಣಾ ಸೋಲಾದ್ರೆ ಜವಾಬ್ದಾರಿ ಹೊರ್ತೀರಾ ನೀವು? ಸೊ ಇದು ಹೈಕಮಾಂಡ್ ಮಾಡಿರುವಂತ ಪ್ರಶ್ನೆ. ಒಂದು, ನಿಮಗೆ ಜಾತಿ ಬಲ ಇದೆಯಾ? ಈ ಜಾತಿ ಅಂತ ಬಂದಾಗ vijayendra ಅವರು ರಾಜ್ಯದ ಪ್ರಬಲ ಸಮುದಾಯದ ಪ್ರಭಾವಿ ನಾಯಕ ಯಾರಿದ್ದಾರೆ? yediyurappa ನವರು, ಅವರ ಪುತ್ರ. ಸೊ ಆ ನಿಟ್ಟಿನಲ್ಲಿ ಇಷ್ಟು ವರ್ಷಗಳ ಕಾಲ ಆ ಸಮುದಾಯದ ನಾಯಕರಾಗಿ ಬಂದಿದ್ದಾರೆ yediyurappa ನವರು. ಆ ಸಮುದಾಯದ ಬೆಂಬಲ ಅವರ ಪುತ್ರನಿಗೂ ಕೂಡ ಆಸ್ it is ಬಂದೇ ಬರುತ್ತೆ. ಇದರ ಜೊತೆಗೆ ಹಣ ಬಲ ಇದೆಯಾ? ಇದು ಕೂಡ ಬಹಳಷ್ಟು ಗಂಭೀರವಾದಂತಹ ಪ್ರಶ್ನೆ. ಸೊ ಎಲ್ಲವನ್ನು ಎದುರಿಸೋದಕ್ಕೆ ಸಜ್ಜಾಗಿ ಇದ್ದಾರೆ vijayendra ಅವರು ಜೊತೆಗೆ ಹಣ ಬಲ ಕೂಡ ಸಿಕ್ಕಾಪಟ್ಟೆ ಇದೆ. ಇನ್ನು bjpಯಲ್ಲಿ ಈಗ vijayendra ವರ್ಸಸ್ ಕೇಂದ್ರ ಸಚಿವರ ನಡುವೆ ಪಟ್ಟದ ಫೈಟ್ ನಡೀತಾ ಇದೆ. ಇಬ್ಬರ ಸಾಮರ್ಥ್ಯ, ಜನಬಲ, ಹಣಬಲದ ಕುರಿತು ಭಾರಿ ಚರ್ಚೆ ನಡೀತಾ ಇದೆ. ಸದ್ಯಕ್ಕೀಗ ಜಾತಿ ಬಲ, ಹಣಬಲ, ತಂದೆಯ ಬಲ ಹೊಂದಿದ್ದಾರೆ vijayendra ಅವರು. ಚಿಕ್ಕ ವಯಸ್ಸು ಹೊರತುಪಡಿಸಿದ್ರೆ ಎಲ್ಲಾ ಸಾಮರ್ಥ್ಯವನ್ನ ಹೊಂದಿದ್ದಾರೆ. Vijayendraಗೆ ಆ ಕೇಂದ್ರ ಸಚಿವರನ್ನ ಹೋಲಿಸಿದಲ್ಲಿ ಬಿವೈವಿನೇ ಮುಂಚೂಣಿಯಲ್ಲಿ. ಆದ್ರೆ ವಿರೋಧಿ ಬಣದ ಲಾಬಿಗೆ ಹೈಕಮಾಂಡ್ ಮಾಡಿದ್ರೆ ಕೇಂದ್ರ ಸಚಿವರಿಗೆ ಪ್ಲಸ್ ಆಗುತ್ತೆ. ಅವಕಾಶ ಕೊಟ್ರೆ ಕೇಂದ್ರ ಸಚಿವ ಸ್ಥಾನ ತೊರೆದು ರಾಜ್ಯಕ್ಕೆ ವಾಪಸ್ ಆಗುವಂತ ಸಾಧ್ಯತೆ ಇದೆ. ಮಾನಸಿಕವಾಗಿ ನಾನು ರೆಡಿ ಅನ್ನೋ ಮೆಸೇಜ್ ಅನ್ನ ಕೊಟ್ಟಿದೆ ಕೊಟ್ಟಿದ್ದಾರೆ ಕೇಂದ್ರ ಸಚಿವರು. ಹಾಗಾಗಿನೇ ಬಹಳಷ್ಟು ಕುತೂಹಲ ಇದೆ, ಏನ್ ಬೇಕಾದ್ರೂ ಆಗುತ್ತೆ.